ಬನ್ನಿಯಪ್ಪ ನೋಡೋಣ. ಇಲ್ಲೇನೋ ನೂರು ರೂಪಾಯಿ ಎಂಟ್ರಿ ಕೊಟ್ಟು ಬರ್ತಾಯಿದ್ವಿ.
Illusion park ಅಂತೆ.
ಏನ ಎಂತದ?
ಇಲ್ಯೂಷನ್ ಪಾರ್ಕ್, I I I ಕಣ್ಣಿಂದು illusion park.
ಹಾಂ, Illusion park park. ಓ, ಅವಾರ್ಡ್ ತೊಗೊಳೋದು ಇದು. ಇಟ್ಕೊಳ್ರಿ, ಅವಾರ್ಡ್ ತೊಗೋತೀನಿ.
Train train Bollywood park express ಅಂತ.
ಏ, ಇದು ರೈಲ್ ನೋಡಪ್ಪ. ಏ ಬರೋ, ಇಟ್ಕೊಳ್ರಿ ಇಟ್ಕೊಳ್ರಿ ಶಾರುಖ್ ಖಾನ್ಗೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ವಾವ್,
ಟೆಲಿಫೋನ್ ಬೂತ್ ಇದೆ.
Award winner,
S Raghunath Rao Sawant.
ಇದು ಫ್ಯಾಷನ್ ಶೋ ವಿನರ್ I.
ಹ್ಞೂ,
ಯಾ ತೂ ಬನ್ರಿ ನೀವು.
ನಾನು ಬರ ನೋಡಕ್ ಬಂದೆ.
ಹೀಗೆ ಸರಿ ಬಂತಾ?
ಓ ಫೈನ್. ಓ
ಬಗ್ಬೇಕು, ಬೆಂಡ್ ಮಾಡಬೇಕು ಟೇಬಲ್ಗೆ ಹಂಗೆ ಸಾಕಷ್ಟು. ಓಕೆ,
ಟೆಲಿಫೋನ್ ಬೂತ್ ಇದೆ ನೋಡಿ.
This telephone booth ಎಲ್ಲ ರೀಲ್ ರೀ, ರಿಯಲ್ ಇಲ್ಲ.
ಹಾಂ, ಎಲ್ಲ ಇಲ್ಲ.
ಗಡಿಯಾರ.
ಇದು ನೋಡಿ ಶೋಲೆ ಶೂಟಿಂಗ್ ಇದು
ಗಬ್ಬರ್ ಸಿಂಗ್ ಜೊತೆ ಇದ್ದೀನಿ.
ಬಿಗ್ ಬಾಸ್ ಅಲ್ಲ, ಇದು ಕೌನ್ ಬನೇಗಾ
गब्बर सिंह क्या बात करेगा, हम हैं रामगढ़ का आदमी है,
ಕೌನ್ ಬನೇಗಾ ಕರೋಡ್ಪತಿ,
एक नहीं दो आदमी है, एक नहीं दो आदमी है. ಶಾರ್ಕ್ ನೋಡಿ, ಶಾರ್ಕ್ ಇದೆ. ಶಾರ್ಕ್ ಬಾಯೊಳಗೆ ಕೈ ಹಾಕ್ತಿದ್ದೀನಿ. ಏನು?
ಕೌನ್ ಬನೇಗಾ ಕರೋಡ್ಪತಿ.
ಓ, ಕೌನ್ ಬರೇಗಾ ಕರೋಡ್ಪತಿ? ವೇರಿ ಅಮಿತಾಬ್ ಬಚ್ಚನ್ ಯಾ?
No, Amitabh Bachchan is not here.
हाँ, आओ इधर, हम पकड़ेगा थोड़ा है ना, इधर उधर क्या बैठ को देखेगा, तो कुछ भी नहीं. पकड़ो हमें भी. अमिताभ बच्चन जी किधर गए आप? आ जाना. देखो दबा रहा है, हमको दे दो करोड़पति
ಏ ಕೊಡು
या ವಿನರ್.
ಗೋಲಿ.
ಏಯ್, ವಿಡಿಯೋಗೆ ಹೋಗ್ಲೇಬೇಕ್ರಿ, ಜೋರಾಗಿ ಮಾತಾಡಿಲ್ಲ ಅಂದರೆ ಜೋರಾಗಿ ಮಾತಾಡ್ಬಿಡಿ ಅಂತಾರೆ ನೋಡಿ. ನಮ್ಮ ವಿಡಿಯೋ ರೆಕಾರ್ಡ್ ಆಗೋದು ಬೇಡ. ಓ, ಹಿಡ್ಕೊಳ್ರಿ ಅವನ್ನ, ಸೊಂಟ ಹಿಡ್ಕೊಳ್ರಿ ಒಂದು ಕೈ, ಎರಡು ಕೈಯಿಂದ.
ಎರಡು ಕೈ ಬೇಡ, ಒಂದು ಕೈ ಸಾಕು, ಒಂದು ಕೈ ಸಾಕು.
ಏಯ್, ಎಂತದ್ರಿ ರೀ? ಆಹಾ, ನೀವು ಎತ್ಕೊಳ್ಳಿ ಲಿಂಗನ, ಹಂಗೆ ಸಪೋರ್ಟ್ ಕೊಡ್ತಾ ಇದ್ದೀರಾ ಅವನಿಗೆ.
ಹಾಂ,
ಹಾಂ, ಬನ್ನಿ ಇಲ್ಲಿ, ನಂದು ಇದ್ದೀವಿ ಈಗ. ನನಗೆ
ಅಯ್ಯೋ, ನನ್ನ ಬ್ಯಾಗ್ ಎಲ್ಲಿಗೆ ಬಂದೆ?
ಕೆಳಗಡೆ ಇಟ್ಟು ಬಂದಿರಾ, ಇಟ್ಕೊಳ್ಳಿ ಇಲ್ಲಿ.
ಸುಮ್ಮನೆ ಟೆನ್ಷನ್.
ಸುಮ್ಮನೆ ಟೆನ್ಷನ್ ನಮ್ಗೆ ಕೊಡ್ತಾರೆ ಈ ಮೇಡಮು. ನೋಡಿ, ಇಟ್ಕೊಂಡಿದ್ದೀನಿ.
ಹಾಂ,
ಬಾ ವಾ. ಆಮೇಲೆ Hello, ಹಾಂ ಬನ್ನಿ. ಏ ಇದರ್ ಬ್ಯಾಗ್ ನಿಮ್ದಾ?
ಡೈರೆಕ್ಟ್ ಬಂದಿದೆ.
ಓ ಇದು ನೋಡಿ.
ಬೋಟಿಂಗ್ ಇದೆ ಇಲ್ಲಿ ನೋಡಿ, ಬೋಟಿಂಗು.
ಹಾಂ ವಾ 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 ವಾ, ಕುತ್ಕೊಳ್ರಿ, ಇಟ್ಕೊಳ್ರಿ. ಹಾಂ ಬೋಟಿಂಗು ತಾಳ್ರಿ, ಗ್ಲಾಸ್ ಹಾಕ್ತೀನಿ.
ರೋ ಮಾಡಿ, ರೋ ಮಾಡಿ.
ಇಲ್ಲ ಕಡ್ಡಿ ಕಡ್ಡಿ ಇಲ್ದೇನೆ ಹಿಂಗೆ ಅಂತ ಇದ್ದೀನಿ. ವಾವ್, ಯಾ ವರ್ಕಪ್ ಯಾ ಬನ್ನಿ, ನೀವು ಕೂತೋತೀರೇನಾ?
ನಾನು ಕೂತ್ಕೊಳ್ಳ.
ಆಯ್ತು ತಳಿ, ಇಲ್ಲ ಹಂಗೆ ಗುಳಿ ನೋಡ್ರಿ, ಇಟ್ಕೊಳ್ರಿ ಗುಳಿನ. ಓ ಮೈ ಗ್ಯಾಂಗ್, ಆಹಾ, ಏಯ್ ನೈ ಛೋಡ್ತಾ. ಇದಕ್ಕೆ ಆಯ್ ನೀವು ಹಿಡ್ಕೊಳ್ಳಿ.
ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ, ನಾನು ಹಿಡೀಲಿ.
ಯಾ ಬನ್ನಿ, ನಾನು ಬರ್ತೀನಿ. ಹಾಂ ಬನ್ನಿ. ಇದು ಹತ್ತು ಕಡೆ ಏನಿದೆ? Timings, olden timings. ಈ ಆನೆ ನೋಡ್ರಿ, ನೀರಿನಲ್ಲಿ ಬಿಂಬ ಕಾಣ್ತಾ ಇದೆ ಆನೆದು. ನಿಂತ್ಕೊಳ್ರಿ ಅಲ್ಲಿ. ವಾವ್, ಸಖತ್ತಾಗಿ ಕಾಣ್ತೀರ ರೀ. ಇಷ್ಟು ದೂರ ಬಂದು ಬಿಡಿರಿ, ನಾನು ಇರ್ತೀನಿ. ಬನ್ನಿ ಬನ್ರಿ.
ಸೂಪರ್ ಮ್ಯಾನ್ ಹತ್ರ ಹಿಡ್ಕೊಳ್ಳಿ,
ಫಸ್ಟ್ ಇಲ್ಲಿ ಕೆಳಗಡೆ ತೊಗೊಳ್ಳಿ. ಹಾ, ನೀರಿನಲ್ಲಿ ಆನೆಗಳು ಇದೆ, ನೀರಿನಲ್ಲಿ ಇದ್ದೀನಿ, ಇದು ಮೇಲೆ ಇದೆ ಆನೆ ನೋಡಿ. ಓಕೆ, ಗಜಾನನ,
ಈ ಕಡೆ ನಿಂತ್ಕೊಳ್ಳಿ, ಸೂಪರ್ ಮ್ಯಾನ್ ಆಗಿ. Super man, bat man.
Super man, bat man. ಏ ಇದೀರಿ, ಅಲ್ಲೆಲ್ಲ ಹೋಗ್ತಾ ಇದ್ದೀರಾ? ಆಗ ಆ ಸ್ಕ್ರೀನ್ ತೆಗೀರಿ,
ಅಲ್ಲೂ ಆ ಸ್ಕ್ರೀನ್ ತಗ್ತಾ ತೆಗಿತಾ ಬರಲ್ಲ.
ಬರ್ತಾ ಇದೆ ಅಲ್ಲಿ. ಹಾ, ಈಗ ಈಗ ಬರಲ್ಲ. ಸೂಪರ್ ಮ್ಯಾನ್ ಬನ್ನಿ. ಇದು ನೋಡಿ, ಮರಳುಗಾಡದಲ್ಲಿ ಓಡ್ತಿರೋದು. ಅದೆಲ್ಲೋ ನೋಡ್ಕೊಂಡು ಕ್ಯಾಮ್ರಾ ಎಲ್ಲೋ ಹಿಡಿತಾರೆ. ಏನು ಮಾಡೋದು ಈ ಮೇಡಮ್ಗೆ? ಏನಿದೆ ಇದು?
ಏನು ಸುಮ್ಮನೆ ಹೋಗ್ತಿದೆ.
ಚೆಕ್ ಬಂದಿ ಇಟ್ಕೊಳ್ಳಿ ಇದು.
ಸೆಂಟ್ರಲ್ ನಿಂತ್ಕೊಳ್ಳಿ.
ಅಲ್ಲ, ಸೆಂಟರ್ದಲ್ಲೇ ಅಂತಲ್ಲ, ಎಲ್ಲ ಕಡೆನೂ ಬರಬೇಕು, ಆಗಲೇ ಚೆನ್ನಾಗಿದೆ. ಆಮೇಲೆ ನೀವು ಇದ್ ಕಡೆ ಬನ್ನಿ, ನಾನು ಅದರೊಳಗೆ ಹೋಗಿ ತಲೆ ಎತ್ತೀನಿ. ಏ ಗ್ಲಾಸ್ ಗ್ಲಾಸ್ ಇದೆ ಆಗಲ್ಲ.
ಹ್ಞೂ, ಗ್ಲಾಸ್ ಅಪ್ಪ ಆಗಲ್ಲ.
ನೀವು ಹೋಗ್ತೀರೇನಾ?
ಬೇಡ, ನಾನು ಹೋಗಲ್ಲ.
ಏ ಹೋಗ್ರಿ.
It's not nice ಯಾರ್.
ಏ ನೈಸ್ ಅಲ್ಲ, ನೀವು ತೋರಿಸೋ ಥರ ತೋರಿಸಿಲ್ಲ ನಾನು. ನಾನು ತೋರಿಸ್ತೀನಿ ನೋಡಿ, ನೀವು ಹೋಗಿ ನೋಡ್ರಿ.
ಇದು ಚಕ್ರದಲ್ಲಿ ಸಿಕ್ಕಾಕೊಂಡ್ಬಿಟ್ಟವ್ರೆ.
ನ್ಯೂಸ್ ಓದಂಗೆ.
ಹೋಗಿ ಹಿಂದೆ ಬರೀ ಒಂದೇ ಕಡೆ ನಿಂತ್ಕೋಬೇಡಿ, ಆದಷ್ಟು ಫುಲ್ ಕವರ್ ಬರಲಿ. ಇನ್ನು ಇನ್ನು ಕೆಳಗಡೆ ತೊಗೊಳ್ಳಿ. ಹಾಂ, ನ್ಯೂಸ್ ಓದ್ತಾ ಇದ್ದೀನಿ, B B C news in Karnataka.
No B B C news in Karnataka.
Karnataka ನಾವು ಬಿಡೋಲ್ಲ, ಕರ್ನಾಟಕ ಬಿಡೋದಿಲ್ಲ ನಾವು, ಎಷ್ಟೇ ಬಿ ಬಿ ಸಿ ಆದ್ರೂ. ಕರ್ನಾಟಕ, ಬ್ಯಾಂಗ್ಳೂರು, ಬ್ಯಾಂಗಲೂರು. ಹಾಗೆ ಹಂಗೆ ಇಲ್ಲಿ ಒಂದು ನಿಮಿಷ ಬಂದೆ ಬಂದೆ ನ್ಯೂಸ್ ಆಯಿತು. ಇಲ್ಲಿ ಮೆಟ್ಲತ್ತಿದ್ದೀನಿ ಈಗ, ಸುಮ್ಮನೆ ನೋಡಿ ಹಂಗೆ, ತುಂಬ ಲಾಂಗ್ ಶಾರ್ಟ್ ತೊಗೊಳ್ಳಿ. ಹಾಂ, ಇನ್ನು ಅಷ್ಟು ಮೇಲೆ ಹೋಗ್ಬೇಕು ನಾನು. ಹಾಂ, ಆಮೇಲೆ ಇಲ್ಲಿ ಬನ್ನಿ, ಈ ಕಡೆ ಈ ಕಡೆ ಬನ್ರಿ.
ಏ
ಈ ನನ್ನ ಮಗನ ಡೋರು ಬಂದ್ಬಿಟ್ಟವನೇ ಬಾಗಿಲೊಳಗೆ ಹಾಕ್ತಿದ್ದೀನಿ, ದಬಾಯ್ ದಬ್ತಿದ್ದೀನಿ, ಬರ್ಬೇಡ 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 ಅಂತ ಒಳಗೆ ನುಗ್ತಾವನೆ, ಹೋಗು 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 ಅಂತೀನಿ. ಆಮೇಲೆ ಇಲ್ಲಿ ಬನ್ನಿ, ಗೋ ಬ್ಯಾಕ್. ಚಕ್ರದಲ್ಲಿ ಸಿಕ್ಕಾಕೊಂಡಿದ್ದೀನಿ. ಯಾ ಇದು ಫುಲ್ ಟೇಬಲ್ ತೊಗೊಂಡ್ರ ಕೆಳಗಡೆ ಬಾಟಮ್ ಲಾಂಗ್ ಶಾರ್ಟ್ ಲಾಂಗ್ ಶಾರ್ಟ್ ತಗೋಬೇಕು ನೀವು.
ಓ ಬಾಬಾ
ಇಲ್ಲಿ ಬನ್ನಿ, ಟ್ರಯಾಂಗಲ್ಲು.
ಓ
ಇಲ್ಲಿ ಎಷ್ಟು ಬಿಂಬ ಕಾಣುತ್ತೆ ನೋಡಿ. ವಾವ್, ಕೊಡಿ ಹಿಂಗೆ ಕ್ಯಾಮ್ರಾ ಇಲ್ಲಿ ಕೊಡಿ ಒಂದು, ಹಂಗೆ ಬನ್ನಿ ಸ್ವಲ್ಪ ಕ್ಯಾಮ್ರಾ ತೋರಿಸ್ತೀನಿ. ಇಲ್ಲಿ ನೋಡಿ ನಾನು ಎಷ್ಟು ಬಿಂಬದಲ್ಲಿದ್ದೀನಿ ಅಂತ. ಹಾಂ ಬನ್ನಿ. ಏಯ್ ಇಂಜೆಕ್ಷನ್ ಚುಚ್ಕೊಳ್ರಿ ಅಲ್ಲಿ, ಹೋಗ್ರಿ ಕೂತ್ಕೊಳ್ರಿ ಇಂಜೆಕ್ಷನ್ ಹತ್ರ. ತೊ ಇದು ಇದು ಹಾಂ ಇಲ್ಲಿ ಕೊಡ್ರಿ ಇದು. ಹಾಂ ಇಂಜೆಕ್ಷನ್ ಕೊಡ್ತಾವ್ರೆ ಯಮ್ಮನಿಗೆ ಡಾಕ್ಟ್ರು, ಅಯ್ಯೋ ನರ್ಸು.
ದೀಪಿಕಾ ರೀ.
ಓ ದೀಪಿಕಾ ಪಡುಕೋಣೆನಾ? ಇದು ನೋಡಿ ಅವಳು ಊತಿದ್ದಾಳೆ. ಆ ಲಾಂಗ್ ಶಾರ್ಟ್ ಇದೆ ತೊಗೊಳ್ರಿ, ತಗೋತೀನಿ. ಹೋಗ್ರಿ ತೊಗೊಳ್ರಿ, ಹೋಗ್ರಿ ಬೇಗ ಬೇಗ ಖಾಲಿ ಇಟ್ಕೊಂಡು ಇದು ಕಮ್ಮಿ ಆಗ್ಬಿಡುತ್ತೆ. ಗಾಳಿ ತುಂಬ್ತಿದ್ದಾಳೆ ಅಮ್ಮ, ಬಿಡು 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 ಬಿಡು. ಆಮೇಲೆ ಇದು ಹಾಸಿಗೆ ಮಲಗಿದ್ದೀನಿ ಈಗ, ಬೆಂಡ್ ಮಾಡಿ ಹಂಗೆ. ವಾವ್, ಮಲಗಿದ್ದೀನಿ ಅಪ್ಪು. ಇಲ್ಲಿ ಬನ್ರಿ, ನನಗೆ ಸೂಜಿ ಚುಚ್ಚಿ ಟಿಕೆಟ್ ಚುಚ್ತಾವಳು. ಅಯ್ಯೋ ತೆಗಿತೀನಿ ತಾತು.
ಏಯ್ತು
ಏಯ್ ಇರ್ಲಿ ಬೇಡಪ್ಪ, ದೀಪಿಕಾ ಚುಚ್ಬೇಡ ಚುಚ್ಬೇಡ.
ಆಯ್ತು.
ಉಯ್ಯಾಲೆ ಕೂತ್ಕೊಳ್ರಿ ಉಯ್ಯಾಲೆನಲ್ಲಿ.
ನೋಡ್ರಿ ಮೇಡಮ್ ಉಯ್ಯಾಲಲ್ಲಿ ಹೀರೋಯಿನ್ಗಳ ಜೊತೆ ಕೂತವ್ರೆ. ವಾವ್, ಇದು ನೋಡ್ರಿ ಇಲ್ಲಿ ಸಮುದ್ರ ಇದೆ. ಇಲ್ಲಿ ನೋಡ್ರಿ, ವಾವ್. ಬನ್ರಿ ನನ್ಗೆ ಇಟ್ಕೊಳ್ರಿ. ಇಬ್ರು ಹೆಣ್ಣು ಮಕ್ಕಳ ಜೊತೆ ಇದ್ದೀನಿ ನಾನು, ಬೊಂಬಾಟಾಗಿದ್ದೀನಿ ಅಪ್ಪು, ಎಂಜಾಯ್ ಮಾಡ್ತೀನಿ. ಅಲ್ಲಿ ನೀವು ಹೀಗೆ ಈ ಮೂಲೆಗೆ ಬನ್ರಿ. ಇಲ್ಲಿ ಚಿಂಪಾಂಜಿ ಫೋಟೋ ಇಡ್ತಾನೆ, ಸೆಲ್ಫಿ. ಅವನು ನನಗೂ ಸೆಲ್ಫಿ ಹಿಡಿತಿದ್ದ, ಅವನು ಇಕ್ಕೋತಾನೆ. ಗೋ ಬ್ಯಾಕ್, ಇನ್ನು ಈ ಸೈಡ್ ಬನ್ನಿ. ಹಾಂ, ಸೆಲ್ಫಿ. ವಾವ್,
ಇಲ್ಲಿ ನಿಂತ್ಕೊಳ್ಳಿ.
ಇದು ಟೈಗರ್, ಲೆಪರ್ಡ್ ಲೆಪರ್ಡ್. ನೈ ನೈ ನೈ, ಇವನು ಚಿಂಪಾಂಜಿ ಅಲ್ಲ, ಒಪ್ಪಿ.
ಹ್ಞೂ, ಚಿಂಪ್ಯಾನ್ಸಿ ಚಿಂಪ್ಯಾನ್ಸಿ
ಎಲ್ಲಿ ನನ್ನ ಬ್ಯಾಗ್ ಎಲ್ಲಿ ಇಲ್ಲ?
ಅಲ್ಲಿಕ್ಕಿದೆ.
ಫೋನ್ ನೋಡ್ರಿ ಹಂಗೆ.
ಹಾಂ, ಅಮಿತಾಬ್ ಬಚ್ಚನ್ ನಿಂತ್ಕೊಳ್ಳಿ.
हाँ,
ಅಮಿತಾಬ್ ಬಚ್ಚನ್ ಜೊತೆ ನಿಂತ್ಕೊಳ್ಳಿ.
अमिताभ बच्चन जी देखिए जी, हमको बॉलीवुड में ले लो। बाय। ए सेकंड, हाँ इटको कही अमिताभ बच्चन जी आपका हैंड पकड़ा है। हाँ हाँ हाँ, सेकंड सेकंड सेकंड। चलिए
ಟ್ರೈನ್ ಹಿಡ್ಕೊಳ್ಳಿ.
ಅಷ್ಟೇ.
ಅಷ್ಟೇನಾ?
ಹಾಂ, ಅಯ್ಯೋ ಇಲ್ಲ, ಅಲ್ಲಿಗೆ ಹಿಡೀರಿ.
ಮುಗೀತಾ?
ಶಾರುಖ್ ಖಾನ್, शाहरुख खान, शाहरुख खान पकड़ो ना, ले लो ना, आपका साथ ले लो ना बॉलीवुड में। <laughs> या बॉलीवुड। अಯ್ಯ ತೋಡ್ರಿ ಶಾರುಖ್ ಖಾನ್ ಪಪ್ಪಿ.
ಆ ಫೋಟೋದೆಲ್ಲ ತಗೊಳ್ಳಿ.
ಇದು ಹಾಂ ಅದಿರಲಿ, ಬನ್ನಿ ಇಲ್ಲಿ ಇಲ್ಲಿ ತೊಡ್ರಿ ನೀವು.
ಟೆಲಿಫೋನ್ ಬೂತ್
ಅದು ಅಲ್ಲೇ ಆಚೆ ತೊಳಿ ನೀವು. ಹಾಂ, ಈಗ ಬನ್ನಿ ಹಿಂಗೆ, ಹಿಂಗೆ ಬನ್ನಿ ಹಿಂಗೆ. ಹಾಂ ಬನ್ನಿ, ಇದ್ರೊಳಗೆ ಬನ್ನಿ, ಇದ್ರೊಳಗೆ ಕ್ಯಾಮ್ರಾ ಬನ್ನಿ, ಕ್ಯಾಮ್ರಾ ಒಳಗೆ ಬರ್ರಿ. ಹಲೋ ಹಲೋ, देखिए देखिए, ಹಲೋ ಹಲೋ. ಹಾಂ, ಗೋ ಬ್ಯಾಕ್ ಹಂಗೆ, ಗೋ ಬ್ಯಾಕ್ ಹಂಗೆ ಹೋಗಿ. ಲಾಂಗ್ ಚಾಟ್ ತೊಗೊಳ್ಳಿ, ಲಾಂಗ್ ಚಾಟ್ ತೊಗೊಳ್ಳಿ, ಗೋ ಬ್ಯಾಕ್ ಹೇಳ್ತಾ ಇದ್ದೀನಿ ಮೇಡಮ್ಗೆ, ಫೋನಲ್ಲಿ ಹೇಳ್ತಾ ಇದ್ದೀನಿ ಅವ್ರಿಗೆ. ಓಕೆ. हाँ आगे आगे आगे, मैं अभी आ रहा है, अभी आ रहा है। पकड़ो।
ಭಕ್ತಿ ಆರ.
ಆಯ್ತಲ್ಲ. ಏನು ಅಮರೀಶ್ ಪುರಿ, ಅಮರೀಶ್ ಪುರಿ,
ಧೋನಿ, ಸಲ್ಮಾನ್ ಖಾನ್, ಅಮರೀಶ್ ಪುರಿ, ಶಾರುಖ್ ಖಾನ್, ಮೋದಿಜಿ.
ಮೋದಿಜಿ,
ಇದ್ಯಾರೋ ಗೊತ್ತಿಲ್ಲ ಲೇಡಿ.
ಏಯ್ ದೀಪಿಕಾ,
ನಜೀ ಇವರು ನಾಸರುದ್ದೀನ್ ಶಾ, ಇವನು ಇವರು ಕಾಮಿಡಿ, ಇವನು ಜಾ ಮೈಕಲ್ ಜಾಕ್ಸನ್,
ನಾಸಿರುದ್ದೀನ್ ಶಾ, ಏ ಇವನು ಜಾಕಿ, ಏಯ್ Jackie Jackson, Michael Jackson, ಸಲ್ ಇವಳು ಕರೀನಾ ಕಪೂರು, ಧೋನಿ,
Michael Jackson, Shahrukh Khan ಎಷ್ಟೋ ಇದೆ ನೋಡಿ, ಕರೀನಾ ಕಪೂರ್, ಧೋನಿ.
ಇವನು.
ಬನ್ನಿ, ಅಮಿತಾಬ್ ಬಚ್ಚನ್. ಇಲ್ಲಿ ನೋಡ್ರಿ, ಬಾವಿ ಇದೆ. ವಾವ್,
ಇಲ್ಲಿ ಹಿಡ್ದಿಲ್ಲ ನೀವು, ಇದು ಹಿಡ್ಕೊಳ್ರಿ.
ಯಾವುದು?
ಇದೆಲ್ಲ ಪಿಲ್ಲರ್ಸ್.
ಏ ನಮ್ಮ ರಜನಿಕಾಂತ್ ಗಾಯಕ್ವಾಡ್ ನೋಡಿ ಇಲ್ಲಿ ಇಳಿಯೋದು.